ಅಲ್ಲ, ಹೆಣ್ಣು ಅಂದ್ರೆ ನೀವೇನು ಅಂತ ತಿಳಿದುಕೊಂಡಿದ್ದೀರಾ ರೀ? ಮಾರ್ಕೆಟಿನಲ್ಲಿ ಮಾರಾಟಕ್ಕಿಟ್ಟಿರುವ ಹಣ್ಣು ಅಂತ ಭಾವಿಸ್ಕೊಂಡಿದ್ದೀರೋ ಅಥವಾ ನಿಮ್ಮ ಕಾಲಲ್ಲಿರುವ ಮಣ್ಣಿನ ಧೂಳು ಅಂತ ತಿಳಿದುಕೊಂಡಿದ್ದೀರಾ?
ನೋ ಅಂಬಿಕಾ, ನೋ. ನನ್ನ ಕಣ್ಣಲ್ಲಿ ನಿನ್ನಂತಹ ಯೌವನದ ಹೆಣ್ಣೆಂದರೆ ಪವಿತ್ರ ಪಾತ್ರೆಯಲ್ಲಿರುವ ಬೆಣ್ಣೆ ಅಂತ ತಿಳ್ಕೊಂಡಿದ್ದೇನೆ. ಈ ಬೆಣ್ಣೆಯಂತಹ ಹೆಣ್ಣು 3 ವರ್ಷಗಳ ಹಿಂದೆ ನನ್ನ ಕಣ್ಣಲ್ಲಿ ಪವಿತ್ರ ಪಾತ್ರೆಯಲ್ಲಿರುವ ಹಾಲಾಗಿ ಕಂಡಿದ್ದು.
ಈ ಜಗದ್ಯಾ ಭಾರಿ ನಾಟಕ ಮಾಡ್ತಾನ ಮತ್ತ ಒಂಥರ ನಾಟಕಿನ ಕಂಪ್ನಿ ಇದ್ದಂಗೆ ನೋಡ್ಲಿ ಅವ.
ನೀವರ ಏನ್ ತೋರಿ, ನೀವು ಅವರದಿರಿ ಅಲ್ರಿ. ಆ ಜಗದೀಶ್ ಹಿಂಗ್ ನಾಟಕ ಕಂಪ್ನಿ ಅಂತೀರಲ್ ನೀವು, ನಿಮ್ಮ ಫ್ಯಾಮ್ಲಿನ ನಾಟಕ ಕಂಪ್ನಿ ಇದ್ದಂಗೆ ಐತಲ್ರಿ.
ಲೇ, ಎಲ್ಲಿ ಹೋದ್ರು ಬರೀ ನನ್ನ ಬುಡಕ ಬರ್ತೀಯಲ್ಲ ಲೇ. ಕಲೆಗೆ ಒಂದು ಬೆಲೆ ಕೊಡ್ಬೇಕ, ಅದನ್ನ ಕೇಳಿದ್ಯಾ?
ಅದು ಹೋಲ್ ಬಿಡ್ರಿ. ಅಂದಂಗ ಇನ್ನೊಂದು 4-5 ತಿಂಗಳು ಉಳಿತನ್ರಿ ನಿಮ್ದು ಎಲೆಕ್ಷನ್ ಅವಧಿ?
ಯಾಕ ನೀನ್ ನಿಲ್ಬೇಕಂತ ಮಾಡಿದ್ದಿ ನೀವು ಸತ?
ನನಗೇನ ರಾಜಕೀಯ ಅಂದ್ರೆ ಇಂಟ್ರೆಸ್ಟ್ ಇಲ್ಲ ಬಿಡ್ರಿ. ಮತ್ತು ಮೆಂಬರ, ಈ ಸಲಾನು ನೀವು ಎಲೆಕ್ಷನ್ ಕೊಡಬೇಕನ?
ನಮ್ದು ಕ್ಯಾಟಗರಿ ಬಂದ್ರೆ ನಿಲ್ಲುದ, ನನ್ನ ಬಿಟ್ರೆ ಯಾರದಾರಲ್ಲ ಈ ಅಮಟಾಪುರದ ನನ್ನ ವಿರುದ್ಧ ಇಲೆಕ್ಷನ್ ನಿಲ್ಲಾರ?
ಆ ಜಗದೀಶ್ ಅದಾನಲ್ರಿ.
ಆ ಜಗದ್ಯಾನ ಹೋದ್ ಸಾರಿ ಬರೀ 3 ಹೋಟ್ನ್ಯಾಗ ಸೋತಯ್ಯಾನ, ಈ ಸತ 30 ಹೋಟ್ನ್ಯಾಗ ಸೋಲ್ತಾನಮ್ಮ.
ಮೆಂಬರ, ನೀವು ಅನ್ಕೊಂಡಂಗ ಏನಾಗೋದಿಲ್ಲ ತೋರಿ.
ಯಾ ಇಲೆಕ್ಷನರ ಬರ್ಲಿ ಬಿಡ್ಲೆ. ಅಂದಂಗ ಆ ಜಗದ್ಯಾ ಊರಾಗ ಕಾಣವಲ್ಲಲ್ಲ. ಮೊನ್ನೆ ಪಾಕಿಸ್ತಾನ ಇಂಡಿಯಾ ಯುದ್ಧ ನಡೆದಿತ್ತಲ್ಲ, ಅಲ್ಲಿ ಗುಂಡ್ ಗಿಂಡ ಹಾರ್ಸಕ್ ಹೋಗ್ಯಾನ ಅವ.
ಇಲ್ಲ, ಇರಾನ್ ಇಸ್ರೇಲ್ ಯುದ್ಧ ಬಗೆಹರ್ಸಾಕ್ ಹೋಗ್ಯಾನ್ರಿ.
ಏನು ಕಾಮಿಡಿ ಮಾಡ್ತಿಲ್ಲ ಏನಿ?
ನಾ ಮಾಡಿದ್ರೆ ಕಾಮಿಡಿ, ನೀವು ಮಾಡಿದ್ರೆ?
ಅದಕ್ಕಲ್ಲೇ ನಿನಗೆ తెలిವ್ಯಾನೆ ಅನ್ನೋದು. ನಿಂದ ಒಂದು ದೋಸ್ತಿ ಐತಲ್ಲ, ಫೋನ್ ಗೀನ್ ಮಾಡಿಗಿಡ್ಯಾನ ಅಂತ ಕೇಳಿದೆ.
ನನಗೇನ್ ಫೋನ್ ಮಾಡಿಲ್ರಿ ಅವ. ನಾನ ಅವಂಗ ಫೋನ್ ಹಚ್ಚಿದ್ದೆ ರೀ, 100 ರೂಪಾಯಿ ಫೋನ್ ಪೇ ಮಾಡಿಸ್ಕೊಳಕ ಸ್ವಿಚ್ ಆಫ್ ಇತ್ರಿ. ಅವ್ರ ಅವ್ವಾರ ಕೇಳಿದ್ರೆ ಗೊತ್ತಿಲ್ಲ ಅಂತ ಹೇಳಿದ್ರಿ.
ಅಲ್ಲ, ಆ ಜಗದ್ಯಾ ಮಾಡೋದಾರ ಏನು ಮಾಡ್ತಿದ್ದಾನಂತವ?
ನಿಮ್ ತಂಗಿನ ಕೇಳ್ರಿಪ್ಪ, ಗೊತ್ತಾಕತಿ.
ಏ ಸುಮ್ಮನಿರಲಿ.
ತೂ, ನಾ ಹಂಗಲ್ರಿ ಹೇಳಿದ್ದೆ. ಮತ್ತೆ ನಿಮ್ ತಂಗಿನೂ ಬೆಂಗಳೂರಾಗ ಅದಾಳ ರೀ, ಇವನು ಎಲ್ಲಾರ ಅಲ್ಲಿ ಹೋಗಿದ್ದಾನ ನೋಡ್ರಿ.
ತೂ ಕಣ್ಣಾಗೇನ ಬಿತ್ತಲಿ ಅದ.
ಕಣ್ ತೆಗದ್ ನೋಡ್ರಿ, ಗೊತ್ತಾಕತಿ.
ಕಣ್ಣಾಗ ಬಿದ್ದಿದ್ದ ಕಣ್ಣು ತೆಗೆದ ನೋಡಕ ಯಾರ ಹೆಂಗ್ ಬರ್ತೈತಿಲ್ಲ ಮಗ?
ಓ ಹೌದಲ್ಲ, ಆತಾಳ್ರಿ ಬಂದ್ಯಾ ಇಲ್ಲಿ.
ಇಲ್ಲಿ ಬಿದ್ದತ್ ನೋಡು. ಅಲ್ಲ, ನಮ್ಮ ತಂಗಿ ಸುದ್ದಿ ತೆಗ್ಲಿಲ್ಲ ಅಂದ್ರೆ ಹೊಟ್ಟೆ ಕೂಳ ಹತ್ತಂಗಿಲ್ಲ ನಿನಗ.
ಮತ್ತ ನಿಮಗೂ ಆ ಜಾಗದಾಗ ಸುದ್ದಿ ತೆಗ್ದಿಲ್ಲ ಅಂದ್ರೆ ತಿಂದು ಕೂಡ ಅರಗಂಗಿಲ್ಲಲ್ಲ ರೀ.
ಏ ಮತ್ ನನ್ನ ಯಾವ್ಲಿ ತಲೆ ಕೆಡಿಸಿದಿ, ಸುಮ್ಮನೆ ಹೋಗಿನ್ನ.
Hello member.
ಸಾಕ್ ನಿಲ್ಲಿಸ್ರಿ ನಿಮ್ಮ ಈ ದೌರ್ಜನ್ಯ, ಬಲಾತ್ಕಾರ, ಅತ್ಯಾಚಾರನ.
ನಾ ಯಾವಾಗ ಮಾಡ್ಯಾನ ಬೇವಂಗ ದೌರ್ಜನ್ಯ, ಅತ್ಯಾಚಾರ, ಬಲಾತ್ಕಾರ? ಏ ಹೇಳಿಲ್ಲ ನಿಮ್ಮ ಮಕ್ಕಗ.
ಗುಳವ, ನಾವಿಬ್ರು ಹಂಗೆ ನಕಲಿ ಮಾಡಾಕತ್ತಿದ್ವಿ.
ಓಹ್, ಕಾಮಿಡಿ.
ಆ ಪಿಂಪಲ್, ನೀನೇನಿಲ್ಲಿ?
ಅಲ್ಲ, ಹೊತ್ತೊಂಟ್ರೈ ಮೆಂಬರ್ ಕೂಡ ಇರ್ತಿ, ಹಿತ್ತಲ್ದಾಗ ಒಂದು ಟಾಯ್ಲೆಟ್ ಕಟ್ಸ್ಬೇಕಂತ ಗೊತ್ತಾಗೋದಿಲ್ಲ ನಿನಗ?
ಅಲ್ಲಿ ಬೇಲಿ ಬೇಲಿ ತಿರುಗು ನಾ ಇದ್ದಂಗೆವ. ನಾ ಯಾವಾಗ ಟಾಯ್ಲೆಟ್ನ್ಯಾಗ ಕುಂದಿರ್ತಾವನ? ನೀರು ಸಿಗ್ಲಿಲ್ಲ ಅಂದ್ರೆ ಎಲಿ, ಎಲಿ ಸಿಗ್ಲಿಲ್ಲ ಅಂದ್ರೆ ಕಲ್ಲು ಮಣ್ಣು, ಅದ್ರಲ್ಲೇ ವರ್ಷವತ್ತ ತಿರುಗ್ತಿರ್ತಾನಿವ. ಇಂಥವಂಗ ಟಾಯ್ಲೆಟ್ ವಿಚಾರ ಇವಂಗ.
ಅದು ಖರೆ, ಅವನ್ ವಿಷಯ ಬಿಡ್ರಿ, ನನಗ ಒಂದು ಟಾಯ್ಲೆಟ್ ಕಟ್ಕೊಡ್ರಿ.
ಪಂಚಾಯತ್ಯಾರಂದ್ರ ಗೌಂಡ್ಯಾರ ಅಂತ ಮಾಡ್ಯಾ ಟಾಯ್ಲೆಟ್ ಕಟ್ಟಿ ಕೊಡಾಕ?
ಓಹೋ, ತಾವು ಆ ರೂಟಲ್ಲಿ ಬರ್ತಾ ಇದ್ದೀರಾ? ಹಂಗಾದ್ರ ನಾವು ಟಾಯ್ಲೆಟ್ ಕಟ್ಸ್ತೀವಿ, ಪಂಚಾಯತಿಂದ ಅನುದಾನ ಕೊಡಿಸ್ರಿ.
ತಿಳಿಬ್ಯಾನಿ, ನಿಮ್ಮ ಮಕ್ಕಳು ಭಾರಿ ಶನಿ ಅದಾಳ ಮತ್ತ.
ಹ್ಞೂ ಮತ್ತ.
ಆಧಾರ್ ಕಾರ್ಡ, ರೇಷನ್ ಕಾರ್ಡ ಇಲ್ಲಿದೈತನ?
ಇಲ್ಲಿದಿರೋದಕ್ಕೆ ಕೇಳ್ತಾ ಇರೋದು.
ಇಷ್ಟೆಲ್ಲ ಯಾವಾಗ ಮಾಡ್ಸ್ಯಾಳೆ ನಿಮ್ಮಕ್ಕ?
ನನಗೇನ್ ಗೊತ್ತ್ರಿ?
ಹಂಗಾರ ಮಸ್ತರ್ಗ ಆರಾಮಿಲ್ಲ, ಗುಡ್ಡಕ್ಕೆ ಹೋಗಿ ವಾಲ್ ತಿರುವಿ ತೆಳಗಿನ ಓಣ್ಯಾಗ ನೀರು ಬಿಡ.
ನನಗೇನ್ ಪಗಾರ ಕೊಡ್ತೀರ ನೀವು?
ತಗೋ, ಹೋಗಿ ನೀರು ಬಿಟ್ಟು ಬಾ.
Oh, it's okay, thank you.
ಹಾಂ ಗುಳವ, ಒಳಗೆ ಬಾ, ಕುತ್ಕೊಂಡು ಮಾತಾಡೋಣಂತ.
ನನಗೆ ಟೈಮ್ ಇಲ್ಲ, ಏನಿದ್ರು ಇಲ್ಲೇ ಮಾತಾಡ್ರಿ, ನಾನು ಹೋಗಿ ರೀಲ್ಸ್ ಮಾಡಬೇಕು.
ಹಂಗಾರ ನಿಂದು Aadhaar card, bank passbook, ration card, ಖಾಲಿ ಜಗದ್ದು ಗುಂಡಿ ತೆಗ್ಸಿದ್ದು, ಅರ್ಧ ಪಾಕಿನಿ ಕಟ್ಟಿಸಿದ್ದು, ಪೂರ ಕಟ್ಟಿದ್ದು ಫೋಟೋ ಕೊಡ, ಅಂದ್ರೆ ಬಿಲ್ ಆಕತ್ ನಿಂದ.
ಆತ್ ತಗೊಳ್ರಿ, ಇದೇ ವಾರದಾಗ ಟಾಯ್ಲೆಟ್ ಕಟ್ಸಿ ಫೋಟೋ ತೆಗೆದು ಅರ್ಜಿ ಕೊಡ್ತೇನೆ.
ಹಂಗ ಡಾಕ್ಯುಮೆಂಟ್ಸ್ ಅಷ್ಟ ಕೊಟ್ರೆ ಬಿಲ್ ಹಾಕವನ?
ಮತ್ತ ಏನು ಕಮಿಷನ್ ಕೊಡ್ಬೇಕೇನ?
ಏ ಟಾಯ್ಲೆಟಿಗೆ ಕೊಡೋದ 12,000, ಅದ್ರಾಗ ನಾ ಎಷ್ಟು ಕಮಿಷನ್ ತಗೊಲಿ?
ಎಷ್ಟೋ ಮಂದಿ ಮೆಂಬರ ಟಾಯ್ಲೆಟ್ ಇಂದು ಬಿಡಲ್ಲ, ಅದ್ರಾಗಿಂದು ತಿಂತಾರ.
ಇರ್ಬೋದು, ಆದ್ರೆ ನಾ ಹಂಗಲ್ಲ, ನಾನ ಬೇರೆ, ನಾನು ಬಯಸುವುದ ಬೇರೆ.
ಏನಂತ ಬಾಯ್ಬಿಟ್ಟು ಹೇಳ್ರಿ.
ಹಿಂಗೆ ಹೇಳ್ತೇನಂತ ಬೇಜಾರು ಹಾಕೋಬೇಡ. ನಿಂದು ಮದುವೆ ವಯಸ್ಸು ಹರೇ ಮಿಕ್ಕಿ ಹೊಂಟತಿ, ಅದಕ್ಕೆ
ಅದಕ್ಕ
ನೋಡ, ಅರ್ಥ ಮಾಡ್ಕೊ.
ಇದು ಕಾಮಣ್ಣನ ಗಿರಾಕಿ ಅನ್ಸುತ್ತೆ. ಮಾಡ್ತೀನಿ ಮಾಡ್ತೀನಿ.
ಯಾಕ ಸುಮ್ಮನೆ ನಿಂತಿಲ್ಲ?
ನೀವು ಬೇರೆ ಪಂಚಾಯತಿ ಅಧ್ಯಕ್ಷರು, ನಿಮ್ಮ ಮಾತು ಹೆಂಗಿಲ್ಲ ಅನ್ನಕ್ಕಾಕತ್ರಿ. ಆದ್ರ ನನ್ನೊಂದು ಕಂಡೀಷನ್.
ಏನ?
ಮೊದಲು ಬಿಲ್ ಮಾಡಿಸ್ರಿ, ಆಮೇಲೆ ನೀವು ಹೆಂಗೆ ಹೇಳ್ತೀರ ಹಂಗೆ ಕೇಳ್ತೀನಿ, ಇಲ್ಲ ಅಂದ್ರೆ ಇಲ್ಲ.
ಏ ಬರೀ 4 ದಿನದಾಗ ಬಿಲ್ ಹಾಕಿಸ್ತಾನಿ. ನಿಂದು Aadhaar card, ration card, passbook ಕೊಡ, ಫೋಟೋನು ಬೇಡ, ನಾನಾ ಏನಾರ ಅಡ್ಜಸ್ಟ್ ಮಾಡಿ ಹಾಕಿಸ್ತಾನಿ.
ಹೌದಾ? ಹಂಗಾರ ನಾ ಈಗಲೇ ಹೋಗಿ ಎಲ್ಲ ತೊಗೊಂಡು ಬರಲಾ?
ಏ ನಿಲ್ಲ, ಅಷ್ಟ್ಯಾಕೆ ತ್ರಾಸ ತೋತಿದಿ? ನನಗೆ ವಾಟ್ಸಪ್ ಮಾಡ, ನಾನಾ ಪ್ರಿಂಟ್ ತಗೋತಾನೆ. ಮತ್ತು ಏನ್ರ ಐತಿ ಇಲ್ಲಿಗ?
ಮೆಂಬರ, ನಾನು ಸುಳ್ಳು ಹೇಳಿ ಕಳ್ಸಿದ್ದೀನಿ ನೀನ. ಟ್ಯಾಂಕ್ನಾಗ ನೀರ್ ಖಾಲಿ ಆಗ್ಯಾವಂತ. ಮಾಸ್ತರು ಆರಾಮದಾನಲ್ರಿ?
ಏ ನಾ ಯಾಕೆ ಸುಳ್ಳು ಹೇಳಲಿ? ಆ ಮಸ್ತರ ಬೆಳಗ್ಗೆ ಫೋನ್ ಮಾಡಿ ಆರಾಮಿಲ್ಲ ಅಂದಿದ್ದ.
ಏ ಏನ್ ನಾಟಕ ಮಾಡ್ತೀವ ಮರ ನೀನ? ಏ ಪಿಂಪಲ್ ಅಲಿಯಾಸ್ ಗುಳ್ಳಿ, ನಾವಿಬ್ರು ಮಂಗ್ಯಾ ಕಣ್ಣಂಗ್ ಕಾಣತ್ತೇವನ, ನಡಿ ಮನಿಗೆ. ಮೆಂಬರ, ಯಾಕೋ ನಂದು ಹೊಟ್ಟಿ ಜಡ್ಸಾತತಿ, ಸ್ವಲ್ಪ ಕೆರೆ ಕಡೆ ಹೋಗ್ಬರ್ತಾನೆ.
ಏ ಹೋಗ್ಲೇ ಮರಯ್ಯ, ಮತ್ತೆ ಇಲ್ಲೇ ಇದು ಮಾಡಿಗಿಡಿ ನೀನು ನಡಿ.
ತು ಸಫರ್ ಮೇರಿ ತು ಹಿ ಹೈ. ನಮಸ್ಕಾರ ರೀ ಇಂಜಿನಿಯರ್ ಸಾಹೇಬ್ರೆ.
ಏ ನಮಸ್ಕಾರ ರೀ ಜಮೀರ್ ಸಾಹೇಬ್ರ, ಆರಾಮದಿರಿನಿಲ್ಲ?
ಏನು ಆರಾಮ್ರಿಪ್ಪ, ನೀವು ಬಿಲ್ ಹಾಕಿದ್ರೆ ನಾವು ಆರಾಮಿರ್ತೀವಿ, ಇಲ್ಲಾಂದ್ರೆ ಬಡ್ಡಿ ಕಟ್ಟಿ ಕಟ್ಟೆ ಸತ್ತು ಹೋಗ್ತೀವಿ.
ನಿಮ್ಮಂಥ ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ ಹಿಂಗೆ ಹೇಳಿದ್ರೆ ನಮ್ಮಂಥವ್ರ ಗತಿ ಏನ್ರಿ?
ನಿಮ್ದೇನು ರೀ MB ಬರೆದು ಚೆಕ್ ಮೆಜರ್ಮೆಂಟ್ ಮಾಡಿ ಅಪ್ಲೋಡ್ ಮಾಡಿದ್ರೆ ಮುಗಿದು ಹೊತ್ತು, ಇದ್ದಲ್ಲೇ ಪರ್ಸೆಂಟೇಜ್ ಬರ್ತೈತಿ.
ನಿಮಗೆ ನೋಡಾಕ ಹಂಗೆ ಅನಿಸ್ತೈತಿ, ಒಳಗೆ ನಮ್ಮ ಸಂಕಟ ನಮಗೆ ಗೊತ್ತ. ಮ್ಯಾಲಿನವರು ಪ್ರತಿ ಕೆಲಸಕ್ಕೂ ಪರ್ಸೆಂಟೇಜ್ ಕೇಳ್ತಾರೆ. ಪರ್ಸೆಂಟೇಜ್ ಕೊಟ್ಟಿಲ್ಲ ಅಂದ್ರೆ ಸ್ಪಾಟ್ ವಿಸಿಟ್ ಮಾಡಿ ಏನಾರ ಮಿಸ್ಟೇಕ್ ಹಿಡ್ದು ನಮ್ಮ ಮೇಲೆ ಎನ್ಕ್ವೈರಿ ಆಗ್ತಾರೆ. ಇಲ್ಲ ಯಾರ ಕಡೆಂತರ ಕೇಸ್ ಹಾಕ್ಸಿ ನಮ್ಮನ್ನ ಮನೆಗೆ ಕಳಿಸ್ತಾರೆ. ಅವನವನ ಇದ್ರ ಬದ್ಲಿ ಕೂಲಿ ಮಾಡ್ಕೊಂಡು ತಿನ್ನೋದ ಚಲೋ. ಇಲ್ಲೇ ಎಲ್ಲರಿಗೂ ಸಲ ಮಾಡ್ಕೊಂತ ನಿಂದಿರ್ಬೇಕು.
<laughs> ನೀವು ಹಂಗೆ ಅಂತೀರಿ ತೋರಿ ಇಂಜಿನಿಯರ್ ಸಾಹೇಬ್ರೆ, ನಿಮ್ಮ ನೌಕರಿ ಒಳಗೆ ಸಂಬಳಕ್ಕಿಂತ ಗಿಂಬಳನ ಜಾಸ್ತಿ ಐತಿ. ನೀವು ಹೇಳುವಂಗೆ ಈ ನೌಕರಿ ತ್ರಾಸಿದ್ರೆ ಯಾರು ಬರ್ತಿದ್ದೇ ಇಲ್ಲ ಈ ಕೆಲ್ಸಕ್ಕೆ.
ನಮಸ್ಕಾರ.
ಏನು ಜಮೀರ್ ಬಾಯ್ ಈ ಕಡೆ?
ಏನಿಲ್ಲ ಸರ, ಇಲ್ಲೇ ಸ್ವಲ್ಪ ಮಾರ್ಕೆಟಿಗೆ ಹೊಂಟಿದ್ನ್ಯಾ, ಇಂಜಿನಿಯರ್ ಸಾಹೇಬ್ರ ಕಂಡ್ರೆ ಸ್ವಲ್ಪ ಮಾತಾಡ್ಸ್ಕೊಂಡು ನಿಂತೆ. ಅದು ನಮ್ಮ ಕಸ ವಿಲೇವಾರಿ ಘಟಕದ ಇನ್ನೂ ಸ್ವಲ್ಪ ಬ್ಯಾಲೆನ್ಸ್ ಇತ್ತು. ನಿಮ್ಮನ್ನು ಕೇಳಿದ್ರೆ ನೀವು ಇವ್ರ ಮೇಲೆ ಹಾಕ್ತೀರಿ, ಇವ್ರನ್ನ ಕೇಳಿದ್ರೆ ಇವ್ರು ನಿಮ್ಮ ಮೇಲೆ ಹಾಕ್ತಾರ. ಸ್ವಲ್ಪ ಇಬ್ಬರು ಇಲ್ಲೇ ಇದ್ರಿ, ಸ್ವಲ್ಪ ಬಗೆಹರಿಸ್ಬಿಡ್ರಲ್ಲ ನಾವು.
ಏ ಅದು 70% ಬಿಲ್ ಆಗೈತಲ್ರಿ ಅದು.
ಮತ್ತು ಉಳ್ದೀ ಸರ,
ಉಳ್ದಿದ್ದ ಕೆಲಸ ಮುಗಿಸಿದ ಮೇಲೆ
ಅಲ್ರಿ, ಕೆಲಸ ಪೆಂಡಿಂಗ್ ಇಟ್ಕೊಂಡು ಬಿಲ್ ಕ್ಲಿಯರ್ ಮಾಡ್ರಿ ಅಂದ್ರೆ ಹೆಂಗೆ ರೀ?
ನೀವು ಬಿಲ್ ಹಾಕಿದ್ರಲ್ರಿ, ನಾ ಕೆಲಸ ಮಾಡೋದು. ಇನ್ನೂ ಆ್ಯಂಗ್ಲರ್ಸ್ ಹಾಕ್ಬೇಕು, ಶೀಟ್ ಹಾಕ್ಬೇಕು, ಶಟರ್ಸ್ ಹಾಕ್ಬೇಕು, ಬಣ್ಣ ಹಚ್ಚಿಸ್ಬೇಕು. ಹ್ಞೂ,
ನೋಡ್ರಿ, ಬಣ್ಣ ಹಚ್ಚಿ ಬೋರ್ಡ್ ಬರ್ಸಿದ ಮೇಲೆ ಫೈನಲ್ ಬಿಲ್ ಮಾಡೋದು, ಇಲ್ಲ ಅಂದ್ರೆ ಇಲ್ಲ.
ನೀವು ಇವತ್ತ ಬಿಲ್ ಹಾಕ್ರಿ, ನಾಳೆ ಕೆಲಸ ಮುಗಿಸ್ಕೊಡ್ತೇನೆ ನಾನು.
ಅಲ್ರಿ, ನೀವು ಹೆಂಗೆ ಕಾಂಟ್ರಾಕ್ಟರ್ ಆದ್ರಿ ಅಂತ.
ಎಲ್ಲರೂ ಕೆಲಸ ಮುಗಿದ ಮ್ಯಾಗ ಪೇಮೆಂಟ್ ಕೇಳ್ತಾರೆ, ನೀವು ಮುಂಚೆ ಕೇಳಿದ್ರೆ ಹೆಂಗೆ ರೀ?
ಅಲ್ಲ, ರೊಕ್ಕ ಇಲ್ಲಲ್ರಿ ಸರ, ನಾ ರೊಕ್ಕ ಇದ್ರೆ ಮುಗಿಸ್ಕೊಡ್ತೇನೆ ಕೆಲಸನ.
ರೊಕ್ಕ ಇಲ್ಲ ಅಂದ್ರೆ ಅದೆಂತ ಕಾಂಟ್ರಾಕ್ಟರ್ ನೀವು?
ರೀ ಇಂಜಿನಿಯರ್ ಸಾಬ್ರ, ಈ ಮಾತು ವಾಪಸ್ ತಗೋರಿ, ಇಲ್ಲಾರ್ದೆಲ್ಲ ಮಾತಾಡಕ್ಕೆ ಹೋಗ್ಬೇಡ್ರಿ.
ಏ ನಾ ಏನಂದೆ ರೀ ನಿಮಗೆ?
ಮತ್ತು ರೊಕ್ಕಿಲ್ಲ ಅನ್ನೋದೇಂತ ಕಾಂಟ್ರಾಕ್ಟರ್ ಅಂತಿರಲ್ಲ. You have no rights to talk about my profession, ಗೊತ್ತಾಯ್ತು ರೀ?
ಒಂದು ನಿಮಿಷ ತಡ್ರಿ, ನಾ ಮಾತಾಡ್ತೇನೆ. ನೋಡಿರಿ ಜಮೀರ್ ಅವ್ರೆ, ಆ್ಯಸ್ ಅ ರೂಲ್ಸು ಕೆಲಸ ಕಂಪ್ಲೀಟ್ ಆಗ್ಲಾರ್ದ ಬಿಲ್ ಪಾಸ್ ಮಾಡಕ್ಕೆ ಬರಂಗಿಲ್ಲ. ಅಕಸ್ಮಾತ್ ನಾವು ಮಾಡಿದ್ವಿ ಅಂತ ಇಟ್ಕೋರಿ, ನಾಳೆ ಏನಾಗ್ತೈತಿ? AD, EO ಅಥವಾ ಸ್ಟೇಟ್ ಕಮಿಟಿ ಬಂದು ಕುಂದಿರ್ತಾರೆ, ಎನ್ಕ್ವೈರಿಗೆ ಹಾಕ್ತಾರೆ.
ಅವಾಗ ನಿಮ್ಮನ್ನ ಯಾರು ಕೇಳೋದಿಲ್ಲ, PDO ನಾವು ಮನೆಗೆ ಹೋಗ್ಬೇಕಾಕತಿ. ಸರ ಎಲ್ಲ ಕರೆಕ್ಟ್ ಇದ್ರೆ ಬಿಲ್ ಮಾಡ್ತಾನೆ, ಇಲ್ಲಾಂದ್ರೆ ಮಾಡೋದಿಲ್ಲ.
ರೀ ಸರ ಸರ ಸರ
ಜಮೀರ್ ಭಾಯ್, ಹಿಂಗೆಲ್ಲ ರಾಂಗ್ ಮಾತಾಡಿದ್ರೆ ಸುಮ್ಮನೆ ಇರ್ತಾರನ್ರಿ? ಅಲ್ಲ, ನಾಳೆ MB ಬರೀ ಮುಂದೆ ಏನಕ್ಕೇನಾರ ಹೆಚ್ಚು ಕಡಿಮೆ ಬಿಲ್ ಮಾಡಿ ಕಡಿಮೆ ಬಿಲ್ ಬರೆದ್ರೆ ಏನು ಮಾಡ್ತೀರಿ ನೀವಾಗ?
ಅಲ್ರಿ ಸರ, ನಾ ಅನ್ಬಾರ್ದು ಏನಂದೆ ಅವ್ರಿಗೆ?
ನಿಮ್ಮ ಮಾತಾಡಕ್ಕೆ ಎಲ್ಲರಿಗೂ ಬರ್ತೈತ್ರಿ. ಹಿಂಗೆ ಸಿಕ್ಕಂಗೆ ಸಿಟ್ಟು ಮಾಡ್ಕೊಂಡ್ರೆ ಹೆಂಗೆ? ವ್ಯವಸ್ಥೆ ಹೆಂಗೈತೆ ಹಂಗೆ ನಾವು ಹೋಗ್ಬೇಕು.
ಆಯ್ತು.
ಅಡ್ಜಸ್ಟ್ಮೆಂಟ್ ಇದ್ರನ ರೀ ಎಲ್ಲ, ಇಲ್ಲಾಂದ್ರೆ ಏನೂ ಆಗೋದಿಲ್ಲ. ಮೊದ್ಲು ಆ ಘಟಕದ ಕೆಲಸ ಮಾಡಿರಿ, ಮಿಕ್ಕಿದ್ದ ಆಮೇಲೆ ನೋಡೋಣಂತ.
ಮೆಂಬರ, ಒಂದು 1.5 ತಿಂಗಳಾತು ಊರು ಭಾಳ ಶಾಂತ ಐತಿ ನೋಡ್ರಿ.
ಏ ಫಕೀರಣ್ಣ, ಊರು ಇರುವಂಗ ಐತಿ, ನಾವು ಶಾಂತ ಅದೇವಿ ಅಷ್ಟ.
ಹಾಂ,
ಮತ್ತು ಹೆಂಗೆ ನಡ್ದೈತಿ ನಿಂದು ಸೆರೆ ಅಂಗಡಿ ಬಿಸ್ನೆಸ್?
ನಿಮ್ಮ ಆಶೀರ್ವಾದ ರೀಪ.
ಅದ್ರಾಗ ಬೇರೆ ಮಗಳನ್ನ ಕುಂದರ್ಸಿರ್ತೀಯ ಅಂಗಡ್ಯಾಗ.
ನನ್ನ ಮಗಳಂದ್ರೆ ಏನ್ರಿಪ್ಪ, ಅದೃಷ್ಟ ಲಕ್ಷ್ಮಿ ನನ್ನ ಪಾಲಿಗೆ. ಆಕಿ ಅಂಗಡ್ಯಾಗ ಕುಂದ್ರಾಕತ್ತಾಗ್ಲಿಂದ ಬಿಸ್ನೆಸ್ ಭಾಳ ಜೋರಾಗೈತಿ. ಅದು ಅಲ್ದ ಸುತ್ತಮುತ್ತ ಹಳ್ಳಿ ಮಂದಿ ನನ್ನ ಅಂಗಡಿಗೆ ಕುಡಿಯಾಕ ಬರಾಕತ್ತಾರ.
ಒಟ್ಟ ನೆಮ್ಮದಿ ಜೀವನ ನಡ್ದೈತಿ ಅಂದಂಗೆ ಆತು.
ಹೌದು ಹೌದು,
BP sugar normal ಅದಾವ ಅಂದಂಗೆ ಆತು.
ಹೌದು ಹೌದು,
ಮತ್ತು ನಿನ್ಗೆ ಯಾರು ಹೇಳೋರು ಕೇಳೋರು ಇಲ್ದಂಗೆ ಐತಿ ಅಂದಂಗೆ ಆತು.
ಅದು ಖರೇನ. ನಿಮಗೇನೂ ಟೆನ್ಷನ್ ಇಲ್ಲ ಅಂದಂಗೆ ಆಗೈತಲ್ಲ.
ಹೌದು ಹೌದು
ಪಂಚಾಯತ್ಯಾಗ ನೀವು ಏನೋ ಮಾಡಿದ್ರು ಹೇಳೋರು ಕೇಳೋರು ಯಾರೂ ಇಲ್ಲ ಅಂದಂಗಾತು.
ಹೌದು ಹೌದು. ಏ ಪಕ್ಕೀರಣ್ಣ, ಈ ಪಂಚಾಯತಿಗಳಿಗೆ ಲೋಕಲ್ ನ್ಯೂಸ್ನವ್ರ ಕಾಟ ಭಾಳ ಆಗೈತಿ. ಬರೀ ರೋಲ್ ಕಾಲ್ ಮಾಡಕ್ಕೆ ನಿಂತಾವು. ರೋಲ್ ಕಾಲ್ ಕೊಡಲಿಲ್ಲ ಅಂದ್ರೆ ಹಂಗೆ ಹಾಕ್ತೇವೆ ಹಿಂಗೆ ಹಾಕ್ತೇವೆ ಅಂತಾರೆ. ಇವ್ರ ನ್ಯೂಸ್ ಒಂದು 10 ಜನನೂ ನೋಡೋದಿಲ್ಲ. ಕೊಡಲಿಲ್ಲ ಅಂತ ತಿಳ್ಕೊ, ಮ್ಯಾಗ್ನೆ ಅವ್ರ ಕಡೆಯಿಂದ ಫೋನ್ ಹಚ್ಚಿ ಹೇಳಿಸ್ತಾರ. ಒಟ್ಟು ಈ ಪಂಚಾಯತಿ ಒಳಗೆ ಕಳ್ರ ಉದ್ಧಾರ ಆಕಾರ ಹೊರತು ಊರಂತೂ ಉದ್ಧಾರ ಆಗೋದಿಲ್ಲ.
ನಮ್ಮ ಸೆರೆ ಅಂಗಡಿಗೂ ಹಿಂಗೆ ಗಂಟು ಬೀಳ್ತಾರೆ ಬಿಡ್ರಿ. ಏನು ಮಾಡೋದು, ನಾವು ಮಾಡ್ದ ತುಡುಗ್ ದಂಧೆನ ಅಟ ಮುಸುರಿ ಒರೆಸಿ ಒಂದು 90 ಹೊಡಿಸಿ ಕಳ್ಸಿನಪ್ಪ ಅಂದ್ರೆ 6 ತಿಂಗಳ ಮಟ್ಟ ನನ್ನ ಅಂಗಡಿ ಸನಿಯಕ್ಕೆ ಬರೋದಿಲ್ಲ. ಹಂಗೇನಾರ ಪೊಲೀಸ್ನವರು ಅಬಕಾರಿಯವರು ಬಂದ್ರೆ ಅವರ ನೋಡ್ಕೊಂಡ್ಬಿಡ್ತಾರೆ.
ಒಟ್ಟ ಎಲ್ಲರೂ ಕಳ್ರ, ಎಲ್ಲರೂ ಹರಾಮದ್ದು ತಿನ್ನೋರ.
ನಿಮ್ಮನ್ನು ಹಿಡ್ಕೊಂಡ.
ಏ ನಾವೊಬ್ಬ ಸಾಚ ಇದ್ರೆ ಏನು ಮಾಡೋಕ್ಕಾಗತ್ತಿ ಓ ಪಕ್ಕೀರಣ್ಣ?
ಈಗ ಜನರಿಂದ ಹಿಡಿದು ಜನಪ್ರತಿನಿಧಿಗಳವರೆಗೆ ಎಲ್ಲರೂ ಕಳ್ಳರ ಇದ್ದಾಗ ಪ್ರಾಮಾಣಿಕವಾಗಿದ್ದವರಿಗೆ ಬೆಲೆಯಲ್ಲಿರ್ತತಿ, ಕೆಲಸ ಏನಾಕತಿ? ಅದಕ್ಕೆ ಸರ್ಕಾರಿ ಕೆಲಸಕ್ಕೆ ರಾಜಕೀಯ ಸೇರಾಕ ಜನ ನಾ ಮುಂದೆ ತಾ ಮುಂದೆ ಅಂತ ಬಡ್ದಾಡಕತ್ತಾರ.
ಜನ ಪ್ರಾಮಾಣಿಕವಾಗಿದ್ರ ಜನಪ್ರತಿನಿಧಿಗಳನ್ನು ಪ್ರಾಮಾಣಿಕವಾಗಿರ್ತಿದ್ರು. ಮಂದಿ ಸರಿ ಇಲ್ಲ, ಮಂದಿ ಸರಿ ಇದ್ದಿದ್ರೆ ರಾಜಕೀಯ ವ್ಯವಸ್ಥೆನೂ ಹಿಂಗಿರ್ತಿರ್ಲಿಲ್ಲ. ಏನು ಮಾಡೋದು, ಯಾರು ಹೇಳೋರಿಲ್ಲ ಕೇಳೋರಿಲ್ಲ.
ಆದ್ರೆ ಜಗದ್ಯಾಕೆ ಹೇಳ್ತಾನಲ್ರಿ,
ತೂ ಅವ್ನ ಸುದ್ದಿ ಅದಕ್ಕೆ ಐತಿ ಓ ಮಾರಾಯ. 1.5 ತಿಂಗಳಾತು ಎಲ್ಲಿ ಹಾಳಾಗಿ ಹೋಗ್ಯಾನ ಹೋಗ್ಯಾನವ. ಅವ ಹಾಳಾಗಿ ಹೋಗಿದ್ದಕ್ಕೆ ನೀನು BP normal ಕಡಿಮೆ ಐತಿಲ್ಲ, ನಾನು ಆರಾಮದನಿ. ಹಾಳಾಗಿ ಹೋಗಿದ್ದ ಆ ಕಡೆ ಹೋಗ್ಲಿ ಅದು.
ನಾನು ಅದನ್ನು ಬಯಸ್ತೇನ್ರಿ. ಆದ್ರೆ ಜಗದಾಗ ಎಲ್ಲಿ ಹೋಗ್ಯಾನೋ ಏನು ಮಾಡಾಕತ್ತೇನೋ ಅವನ ಹಕೀಕತೆ ತಿಳಿದಂಗೆ ಆಗೈತೆ ನೋಡ್ರಿ.
ನನಗೂ ಅದ ಕನ್ಫ್ಯೂಷನ್ ಐತು, ಅವ ಎಲ್ಲಿ ಹೊಕ್ಕಾನ ಏನು ಮಾಡ್ತಾನ ಒಂದು ತಿಳಿಲಾರ್ದಂಗೆ ಆಗೈತಿ.
ಒಟ್ಟ ಏನು ನಡ್ಸನೋ ಏನವ, ಅವನ ಗುಟ್ಟು ಯಾರಿಗೂ ತಿಳಿಲಾರ್ದಂಗೆ ಮೇಂಟೈನ್ ಮಾಡಾಕತ್ತಾನವ.
ಅವ ಹೊಳ್ಳಿ ಬರ್ಲಾರ್ದಂಗೆ ಏನ್ರ ಮಾಡ್ಬೇಕಲ್ಲ ಪಕೀರಣ್ಣ.
ಒಂದು ಐಡಿಯಾ, ಅವ ಹೊಳ್ಳಿ ಬರ್ಲಾರ್ದಂಗೆ ಪಾಠ ಮಾಡಿಸ್ಬಿಡೋನು.
ಏ ಆಗುವಂಥದ್ದು ಏನ್ರ ಹೇಳು.
ನಮ್ಮ ಕೈಲಿ ಆಗೋದು ಅದೊಂದು.
ಅದು ಕರೆನ ಬಿಡ, ಹಂಗೆ ಯಾರದಾರ ಮಾಟ ಮಾಡಾರ?
ಕೆರೆ ಹಚ್ಕಡೆ ಹೊಲ್ದಾಗ ಕೆಂಚ ಅದನಲ್ರಿ.
ಏ ಅವ ವರ್ಕೌಟ್ ಆಗೋದಿಲ್ಲ.
ಅಂದ್ರೆ ನೀವು ಅವನ ಕಡೆ ಹೋಗಿ ಬಂದಿ ಹಂಗಾರ?
ಏ ನಾ ಹೋಗಿಲ್ಲೋ ಮರೆಯ, ನಮ್ಮ ಕಡೆದವನು ಒಬ್ಬವನ್ನ ಕರ್ಕೊಂಡು ಹೋಗಿದ್ನ್ಯಾ, ಅವನು ಮಾಟ ಏನು ವರ್ಕೌಟ್ ಆಗಿಲ್ಲ.
ಏನು ಮಾಡೋದು ಹಂಗಾರ? ಹಾ ಮೆಂಬರ, ಅಂಗೈಯಾಗ ಬೆಣ್ಣೆ ಹಿಡ್ಕೊಂಡು ಏ
ಏನಾತು ತುಪ್ಪ ಹೊಡ್ಕಾಕತ್ತೇವ ಅಂದಂಗನ ಅಂತಾರ ಯಾರದಾರ ನಮ್ಮೂರಾಗ?
ಹಾ ಹೇ ನಿಂಬೆ ಹಣ್ಣು ಮಾಳವ್ವ.
ಮಾಳವಲ್ಲೋ ಮರಯಾಕಿ ಮಾಯವ್ವ.
ಮಾಯವನ ಆಕೆ?
ಹಾಂ,
ಏ ನಾ ಮಾಳವ್ ಅನ್ಕೊಂಡ್ಬಿಟ್ಟಿದ್ನಿ. ಆಕೆ ಅಂತ ಸುತ್ತ 10 ಹಳ್ಳಿ ಮಂದಿ ಬರ್ತಾರ, ಭಾಳ ಚಲೋ ಮಾಡ್ತಾಳಂತಕಿ.
ವರ್ಕೌಟ್ ಆಕಳಾಕಿ.
ಏ ಆಗ್ಬೋದು ರೀ ಮೆಂಬರ.
ಹಂಗಂದ್ರೆ ಒಂದು ಸ್ಲೋ ದಿನ ನೋಡಿ ಮಾಟ ಮಾಡಿಸಿಬಿಡೋಣ ಬಾ.
ಹ್ಞೂ ಆಯ್ತಾರೆ ಅಮ್ಮಸಿದ್ದನ ಅದಕ್ಕಾಗಿರ್ತೈತಲ್ಲದ.
ಹ್ಞೂ, ಅವತ್ತ ಮಾಡ್ಸೋನ್ ತೋರಿ ಅದನ್ನ.
ಹಾಂ ಹಾಂ ಹಾಂ.
ಹಾಂ ಹೇಳಪ್ಪ ರಾಜಣ್ಣ, ಏನು ನಿನ್ನ ಸಮಸ್ಯೆ?
ಮಾಯಕ್ಕ, ಎಲ್ಲಿ ಹೋದ್ರೆ ಗೆದ್ದು ಬರ್ಬೇಕಕ್ಕ ನಾನು.
ಎದ್ರಾಗ?
ಇಸ್ಪೆಟ್ನ್ಯಾಗ ಅಕ್ಕ.
ಹಾಂ.